ಅಂತಿಮವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮೊದಲ ಬಾರಿಗೆ ಅಧಿಕೃತವಾಗಿ ನಾವು ಕೆಲವು ಜಿಲ್ಲೆಗಳಲ್ಲಿ ಕೆಲವು ಕಾಲೇಜುಗಳಲ್ಲಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಬಗ್ಗೆ ನಾವು ಒಂದು CET UGCET 2025 seat ಹಂಚಿಕೆ ಮಂಥನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ನಿಮಗೆ ಸಾಕಷ್ಟು ಗೊಂದಲಗಳಿರ್ಬೋದು. ಸೀಟು ಹೇಗೆ ಅಲಾಟ್ ಆಗುತ್ತೆ, ಎಷ್ಟು ಪರ್ಸೆಂಟ್ ಸೀಟ್ ಅಲಾಟ್ ಆಗುತ್ತೆ, ಯಾವ್ಯಾವ ಕಾಲೇಜುಗಳಿಗೆ ಹೋಗಬೇಕಾಗುತ್ತೆ, ಆಪ್ಷನ್ ಎಂಟ್ರಿ ಹೇಗೆ ಮಾಡಬೇಕಾಗುತ್ತೆ, ಆಪ್ಷನ್ ಎಂಟ್ರಿ ಮಾಡಿದ್ಮೇಲೆ ಫೀಸ್ ಎಲ್ಲಿ ಕಟ್ಟಬೇಕು, ಸೀಟ್ ಯಾವಾಗ ಅಲಾಟ್ ಆಗುತ್ತೆ, ಇದೆಲ್ಲ ಸಾಕಷ್ಟು ನಿಮಗೆ ಗೊಂದಲಗಳಿರ್ಬೋದು. ನೀವು ಸಾಕಷ್ಟು ಯೂಟ್ಯೂಬ್ ವಿಡಿಯೋ ಮತ್ತು ಬೇರೆ ಬೇರೆ ಎಲ್ಲ ಕೇಳಿ ಒಂದಷ್ಟು ನಾಲೆಡ್ಜ್ ಇರ್ಬೋದು ನಿಮಗೆ. ಅಧಿಕೃತವಾಗಿ ನಾವು ಕರ್ನಾಟಕ ರಾಜ್ಯದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಹಾಗೂ ಅನುದಾನಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ನಾವು ಬರುವ ಶನಿವಾರ 28ನೇ ತಾರೀಕು ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 1:30 ತನಕ ಕೌನ್ಸಿಲಿಂಗ್ ಪ್ರಕ್ರಿಯೆ ಬಗ್ಗೆ ಅರ್ಧ ದಿವಸ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಾವು ನಮ್ಮ ಎಕ್ಸ್ ಖಾತೆಯಲ್ಲಿ ಸಹ ನಾವು ಅದನ್ನು ಪೋಸ್ಟ್ ಮಾಡ್ತೀವಿ ಮತ್ತು ನಿಮಗೆಲ್ಲರಿಗೆ ಇಂಡಿವಿಜುವಲ್ ವಾಟ್ಸಪ್ SMS ಅನ್ನು ನಾವು ಕಳಿಸ್ತೀವಿ. ಆ ವೆನ್ಯೂ ಎಲ್ಲ ಅದರಲ್ಲಿ ಬರುತ್ತೆ. ತಾವು ದಯಮಾಡಿ ತಮ್ಮ ಸಮೀಪದ ಕಾಲೇಜಿಗೆ ತಮ್ಮ ತಂದೆ ತಾಯಿ ಜೊತೆ ವಿಸಿಟ್ ಮಾಡಿ ಒಂದು ಅರ್ಧ ದಿವಸ ಇದಕ್ಕೋಸ್ಕರ ತಾವು ಟೈಮನ್ನು ಸ್ಪೆಂಡ್ ಮಾಡಿ ಮುಂದೆ ನೀವು ಎಲ್ಲ ಕೌನ್ಸಿಲ್ ಪ್ರಕ್ರಿಯೆ ಬಗ್ಗೆ ತಮಗೆ ಸಮಗ್ರವಾದ ಒಂದು ಮಾಹಿತಿ ಸಿಗುತ್ತೆ. ಅಂತಿಮವಾಗಿ ಕೌನ್ಸಿಲಿಂಗ್ ಯಾವಾಗ ಶುರುವಾಗುತ್ತೆ ಅನ್ನುವಂಥದ್ದು ತಮ್ಮದೆಲ್ಲ ಕ್ಯೂರಿಯಾಸಿಟಿ, ಕುತೂಹಲ ಇದ್ದೇ ಇರುತ್ತೆ. ತಮಗೆಲ್ಲ ಗೊತ್ತಿರುವಂತೆ ನೀಟ್ ರಿಸಲ್ಟು ಬಂದಾಯಿತು, ಅವ್ರದ್ದು ಡೇಟಾ ನಮಗೆ ಬಂದಿಲ್ಲ. ಬಹುತೇಕ ಮುಂದಿನ ವಾರದಲ್ಲಿ ನಮಗೆ ಡೇಟಾ ಬರುತ್ತೆ. ಸೀಟ್ ಮ್ಯಾಟ್ರಿಕ್ಸು ವೆಟರ್ನರಿ ಮತ್ತು agriculture, veterinary, farm sciences related ಎಲ್ಲ ಸೀಟ್ ಮ್ಯಾಟ್ರಿಕ್ಸ್ ಸಹ ನಮಗೆ ಬಂದಿದೆ. ಇಂಜಿನಿಯರಿಂಗಿಗೆ ಸಂಬಂಧಪಟ್ಟಂತೆ ಡ್ರಾಫ್ಟ್ ಸೀಟ್ ಮ್ಯಾಟ್ರಿಕ್ಸ್ ಬಂದಿತ್ತು, ನಾವು ಈಗಾಗಲೇ ವೆಬ್ಸೈಟಲ್ಲಿ ಪಬ್ಲಿಷ್ ಮಾಡಿದ್ದೀವಿ. ಅದ್ರದ್ದು ಅಬ್ಜೆಕ್ಷನ್ ಪೀರಿಯಡ್ ಮುಗಿದಿದೆ. ಇನ್ನೊಂದು 3-4 ದಿವಸದಲ್ಲಿ ನಮಗೆ ಇಂಜಿನಿಯರಿಂಗ್ ಸೀಟ್ ಮ್ಯಾಟ್ರಿಕ್ಸ್ ಸಹ ಬರುತ್ತೆ. ಬಹುತೇಕ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಸೀಟ್ ಮ್ಯಾಟ್ರಿಕ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ನೀವು ಸೀಟ್ ಮ್ಯಾಟ್ರಿಕ್ಸ್ ನಮಗೆ ಬಹುತೇಕ ಒಂದು ಅರ್ಧಕ್ಕಿಂತ ಹೆಚ್ಚು ಸೀಟ್ ಮ್ಯಾಟ್ರಿಕ್ಸ್ ಆದರೂ ನಮಗೆ ಬಂದರೆ ನಾವು ಆಪ್ಷನ್ ಎಂಟ್ರಿ ಲಾಗಿನ್ನನ್ನು ಓಪನ್ ಮಾಡ್ತೀವಿ. ಕಳೆದ ಬಾರಿ ಆಪ್ಷನ್ ಎಂಟ್ರಿ ಏನು ಮಾಡಿದರೆ ಅದಕ್ಕಿಂತ ತುಂಬ ಸರಳವಾಗಿ ನಾವು ತುಂಬ ಕ್ಲಾರಿಟಿಯಾಗಿ ನಾವು ಮಾಡಿದ್ದೀವಿ. ಇದೆಲ್ಲ ಪ್ರಕ್ರಿಯೆ ಬಗ್ಗೆ 28ನೇ ತಾರೀಕು ನಿಮಗೆ ವಿವರಣೆಯನ್ನು ನಾವು ತಮ್ಮ ಜಿಲ್ಲೆಯ ಸಮೀಪದ ಕಾಲೇಜಿನಲ್ಲೇ ಕೊಡ್ತಾ ಇದ್ದೀವಿ. ಹಾಗಾಗಿ ಇದ್ರದ್ದು ಸದುಪಯೋಗ ಪಡಿಸ್ಕೊಳ್ಳಿ. ಮುಂದುವರೆದು ಎಲ್ಲ ವಿದ್ಯಾರ್ಥಿಗಳು, ಪೋಷಕರಿಗೆ ನನ್ನ ವಿನಂತಿ, ನಾವು ಟೈಮ್ ಟು ಟೈಮ್ ನಮ್ಮ KEA YouTube ಚಾನಲಲ್ಲಿ ನಾವು ನಿಮಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀವಿ. ತಾವು ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎರಡನೇದು, ಪ್ರತಿಯೊಂದು ನೋಟಿಫಿಕೇಷನ್ಸು, ಟೈಮ್ ಟೇಬಲ್ ಇರ್ಬೋದು, ಈಗ ಕರೆಕ್ಷನ್ಸ್ ಇರ್ಬೋದು, ಸ್ಲಾಟ್ ಬುಕ್ಕಿಂಗ್ ಇರ್ಬೋದು, ಯಾವುದೇ ಹೊಸ ಇನ್ಫಾರ್ಮೇಷನ್ನು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ನಾವು ಕೊಡಬೇಕು ಅಂತಂದರೆ ಮಾಧ್ಯಮದಲ್ಲಿ ನಾವು ಕೊಡ್ತೀವಿ. ತಾವೆಲ್ಲ ಪೇಪರ್ ಓದುವಂಥ ಅಭ್ಯಾಸ ಇರುತ್ತೆ, ತಮಗೆ ತಿಳಿಯುತ್ತೆ. ಜೊತೆಗೆ ನಮ್ಮ KEA X ಖಾತೆಯನ್ನು ಸಹ ತಾವು ಫಾಲೋ ಮಾಡಿದರೆ ತಕ್ಷಣ ನಿಮಗೆ ಅಪ್ಡೇಟ್ ಸಿಗುತ್ತೆ. ದಯಮಾಡಿ ನೀವು KEA ಇಂದ ಬರುವಂತಹ ಅಧಿಕೃತ ಮಾಹಿತಿಯನ್ನು ತಾವು ಅವಲಂಬಿಸಿ.
ನೀವು ಕೆಲವು ಮಧ್ಯವರ್ತಿಗಳು ಅವರು ಇವರು ತಮಗೆ ಆಮಿಷವನ್ನು ಒಳಪಡಿಸ್ತಾರೆ, ಪ್ರಯತ್ನ ಮಾಡ್ತಾರೆ. ತಾವು ದಯಮಾಡಿ ಹೀಲ್ಡ್ ಆಗಬೇಡಿ. ವಿಶೇಷವಾಗಿ ಅತ್ಯಂತ ಹೆಚ್ಚು ಇಂಜಿನಿಯರಿಂಗ್ ಆಸ್ಪಿರೆಂಟ್ಸ್ ಇರೋದ್ರಿಂದ 45% ಸೀಟ್ಗಳನ್ನು ನಾವು KEA ಮುಖಾಂತರ ಮೆರಿಟೋರಿಯಸ್ ಸ್ಟೂಡೆಂಟಿಗೆ ಬೇಸ್ಡ್ ಆನ್ ರಿಸರ್ವೇಷನ್ ಅಲಾಟ್ ಮಾಡ್ತೀವಿ. ಹಾಗಾಗಿ ನಮ್ಮ ಕೌನ್ಸಿಲಿಂಗ್ ತನಕ ತಾಳ್ಮೆಯಿಂದ ಕಾಯಿರಿ ಮತ್ತು ಎಲ್ಲ ಪ್ರಕ್ರಿಯೆಯನ್ನು ನೀವು ಸ್ವಲ್ಪ ತಿಳ್ಕೊಳ್ಳಿ. ನಿಮಗೆ ಒಳ್ಳೆ ರೀತಿಯ ಒಂದು ಸೀಟ್ ಸಿಗುತ್ತೆ.